ಕೋಲಾರ ತಾಲೂಕಿನ ಕೊಲ್ಹಾರ ಪಟ್ಟಣದಲ್ಲಿ ಈ ಕೃಷ್ಣಾ ಮೇಲ್ದಂಡೆ ಯೋಜನೆಯ ಮೂರನೇ ಹಂತದಲ್ಲಿ ಬಿಡುಗಡೆ ಆಗ್ತಕ್ಕಂಥ ಮತ್ತು ಕಾಲುವೆಗಳಿಗೆ ಸ್ವಾಧೀನ ಮಾಡಿಕೊಳ್ತಕ್ಕಂಥ ಸುಮಾರು 1,20,000 ಎಕರೆ ಭೂಮಿಗೆ 1 ಎಕರೆ ನೀರಾವರಿಗೆ 55 ಲಕ್ಷ ರೂಪಾಯಿ ಕನಿಷ್ಠ ಬೆಲೆ ಇದು. ಒಣ ಬೇಸಾಯ 1 ಎಕರೆಗೆ 45 ಲಕ್ಷ ರೂಪಾಯಿ ಕೊಡಬೇಕು ಅಂತಕ್ಕಂಥ ಏನು ರೈತರ ಬೇಡಿಕೆ ಇದೆ. ಆ ಬೇಡಿಕೆಯನ್ನು ಈಗಾಗಲೇ ಸರ್ಕಾರ ಮಾಡಿ ಮುಗಿಸಬೇಕಾಗಿತ್ತು. ಆದರೆ ಸರ್ಕಾರಕ್ಕೆ ಇಚ್ಛಾಶಕ್ತಿ ಇಲ್ಲ. ಹೀಗಾಗಿ ನಾಳೆ ಮಂಗಳವಾರ ನಡೀತಕ್ಕಂಥ ಸಂಪುಟ ಸಭೆಯ ವಿಶೇಷ ಸಭೆಯಲ್ಲಿ ಉತ್ತರ ಕರ್ನಾಟಕಕ್ಕೆ ತ್ಯಾಗ ಮಾಡಿರ್ತಕ್ಕಂಥ ಬಾಗಲಕೋಟೆ ನಗರ ಸೇರಿ ಕೊಲ್ಹಾರ ಪಟ್ಟಣ ಸೇರಿ ಸುಮಾರು 300ಕ್ಕಿಂತ ಹೆಚ್ಚು ಹಳ್ಳಿಗಳನ್ನ ಸುಮಾರು 4ರಿಂದ 5 ಲಕ್ಷ ಎಕರೆ ಭೂಮಿಯನ್ನು ಕಳ್ಕೊಂಡು ನಮ್ಮ ಜಿಲ್ಲೆಗೆ ನಾವು ಉಪಯೋಗ ಮಾಡ್ಕೊಳ್ಳಿಲ್ಲ. ನೇರ ರಾಯಚೂರು ಮತ್ತು ಗುಲ್ಬರ್ಗಾ ಜಿಲ್ಲೆ ನೀರು ಕೊಟ್ಟೇವು ನಾವು. ನಮ್ಮ ಜಮೀನಿಗೆ ನೀರು ಬರ್ತಾವ, ನಾಳೆ ನೀರು ಬರ್ತಾವ, ಭೂಮಿಗೆ ಬೆಲೆ ಸಿಗತಂತ ಜಾತಕ ಪಕ್ಷ ಅಂತ ಕಾಯತಕ್ಕಂತ ರೈತರಿಗೆ ಇನ್ನೂ ಕೂಡ ಸರ್ಕಾರ ಇದು 8 ವರ್ಷ 7 ತಿಂಗಳ 2012ರಿಂದ ಆಡಳಿತ ಮಾಡಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಯಾವ ದಿಕ್ಕಿನಲ್ಲಿ ಹೆಜ್ಜೆ ಇಡಲಿಲ್ಲ. ಅದಕ್ಕೆ ಧಿಕ್ಕಾರ ಮಾಡಿ ಇವತ್ತು ಭಾರತೀಯ ಜನತಾ ಪಾರ್ಟಿ ವಿಜಯಪುರ ಜಿಲ್ಲೆ ಮತ್ತು ಬಾಗಲಕೋಟೆ ಜಿಲ್ಲೆ ಸೇರಿ ಹಾಗೇನೆ ಭೂಮಿಯನ್ನು ಕಳೆದುಕೊಳ್ತಕ್ಕಂಥ ರೈತರನ್ನು ಒಳಗೊಂಡು ಹಮ್ಮಿಕೊಂಡಿರ್ತಕ್ಕಂಥ ಸಾಂಕೇತಿಕ ರಸ್ತೆ ತಡೆ ಕಾರ್ಯಕ್ರಮ ಇದು. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ಜಿಲ್ಲೆಯ ಕ್ರಿಯಾಶೀಲ ಅಧ್ಯಕ್ಷರಾಗಿರ್ತಕ್ಕಂಥ ಗುರುಲಿಂಗಪ್ಪ ಅಂಗಡಿ ಅವರೇ ಹಾಗೂ ಸಾನ್ನಿಧ್ಯ ವಹಿಸಿರ್ತಕ್ಕಂಥ ಪೂಜ್ಯ ಶ್ರೀ ಕೈಲಾಸನಾಥ ಸ್ವಾಮೀಜಿ ಅವರೇ, ಭಾಗವಹಿಸಿರ್ತಕ್ಕಂಥ ಶ್ರೀ ಕಲ್ನಾಥ್ ದೇವರವರೇ, ಅವರ ಪಾದಕ್ಕೆ ಕೂಡ ಸಾಷ್ಟಾಂಗವರೆಗೆ, ಹಾಗೇನೆ ದೇವರಿಬ್ಬರಿಗೆ ಭಾಗದಿಂದ ಅವನಪ್ಪ ಅವರು ಕೂಡ ಬಂದಿದ್ದಾರೆ. ಮತ್ತು ನಮ್ಮ ಯುವ ಮೋರ್ಚಾ ಅಧ್ಯಕ್ಷರಾಗಿರ್ತಕ್ಕಂಥ ಅಖಿಲಗೌಡರು ಪಾಟೀಲ್ರು ಮತ್ತು ಅಲ್ಪಸಂಖ್ಯಾತ ಮೋರ್ಚಾದ ಇಸ್ಮಾಲ್ ಸಾಬ್ ತಹಸೀಲ್ದಾರು, ಪೀರ್ ಮೊಹಮ್ಮದ್ ಗಿರ್ಗಾವಿ, ಜಾವೇದ್ ಬಿಜಾಪುರ, ಇಕ್ಬಾಲ್ ಮುಜಾವರ, ಹಂಜಾ ಹುಸೇನ್ ಕಂಕರ್ಪೀರ ಅವರು ಕೂಡ ಭಾಗವಹಿಸಿದ್ದಾರೆ. ಹಾಗೇನೆ ನಮ್ಮ ಮಂಡಲ ಅಧ್ಯಕ್ಷರಾಗಿರ್ತಕ್ಕಂಥ ಸಿದ್ದರಾಮ್ ಕಾಕಂಡ್ಕಿ ಅವರು, ಹಾಗೇನೆ ಬಸವರಾಜ್ ಅಂಬಲ್ಜೇರಿ ಅವರು ಮತ್ತು ನಂದಬಸು ಚೌಧರಿ ಅವರು, ಹೀಗೆ ಬಹಳ ಜನ ಹೆಸರು ಅವ್ರಿಗೂ ಅನ್ನುವಾಗಿಲ್ಲ. ಜಗದೀಶ್ ಗಾಣಿಗೇರ್ ಅವರು, ಪ್ರಶಾಂತ್ ಪವಾರ್ ಅವರು, ರಾಜು ನ್ಯಾಮಗೊಂಡ್ರವರು, ಹೀಗೆ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಇವತ್ತ ನಾವು ನಿನ್ನೆ ಸೂಟಿ ಇವತ್ತು ಸೂಟಿ ಸುಮ್ಮನೆ ಒಂದು ಫೇಸ್ಬುಕ್ಕಿಗೆ ಹೇಳಿಕೆ ಕೊಟ್ಟೇವೆ ನಾವು ಅಷ್ಟೇ. ಇನ್ನ ನಾವು ಪ್ರಿಂಟ್ ಮಾಡಿದ ಪತ್ರ ಬೆಂಗಳೂರು ಮುಟ್ಟಿಲ್ಲ, ಬೆಳಗ್ಗೆ ಮುಟ್ತಾವ ನಾಳೆಗೆ ಮುಖ್ಯಮಂತ್ರಿಗಳಿಗೆ. ಎರಡು ಸೂಟಿ ಅದಾವ. ಇವತ್ತು DCಗೂ ನಾಳೆಗೆ ಮುಟ್ತದ ಪತ್ರ ಕೂಡ. SP ಅವ್ರಿಗೆ ಮಾತ್ರ ನಿನ್ನೆ ಒಂದು ಪತ್ರ ಮುಟ್ಟೆ, ಜಿಲ್ಲಾಧ್ಯಕ್ಷ ಮುಟ್ಸ್ಯಾರ ಅದನ್ನ. ಇಲ್ಲಿ ಪೊಲೀಸ್ ಸ್ಟೇಷನ್ ಕೊಟ್ಟೆವು, ತಹಸೀಲ್ದಾರ್ ಕೊಟ್ಟೆವು ಅಷ್ಟೇ. ಆದ್ರೂ ಕೂಡ ಇವತ್ತು ಈ ಒಂದು ಹೋರಾಟ ಇವತ್ತು ಯಶಸ್ವಿಯಾಗಿ ನಡೀತಾ ಇದೆ. ಮೊದಲನೇದಾಗಿ ಇಲ್ಲಿ ಬಂದಿರತಕ್ಕಂತ ಎಲ್ಲ ಹೋರಾಟಗಾರ ರೈತರಿಗೆ ನಾನು ಕೋಟಿ ಕೋಟಿ ನಮನಗಳನ್ನು ಹೇಳ್ತಾ, ಅದರ ಜೊತೆಗೆ ನಮ್ಮ ಕರೆಗೆ ಹೋಗೊಟ್ಟು ಬಂದಿರತಕ್ಕಂತ ಈ ಒಂದು ಜ್ವಲಂತ ಸಮಸ್ಯೆಯನ್ನ ನಾಡಿಗೆ, ಜಗತ್ತಿಗೆ ತಮ್ಮ ಮಾಧ್ಯಮದ ಮುಖಾಂತರ ಮುಟ್ಟಿಸಲು ಬಂದಿರತಕ್ಕಂತ ಎಲ್ಲ ಆದರಣೀಯ ಮಾಧ್ಯಮದ ಸ್ನೇಹಿತ ಬಂಧು ಭಗಿನಿಯರೇ ಹಾಗೂ ಸಾರ್ವಜನಿಕ ಬಂಧು ಭಗಿನಿಯರೇ, ಈ ಒಂದು ಹೋರಾಟ ನನ್ನ ಶ್ರೀಮತಿನೂ ಕರ್ಕೊಂಡ್ ಬಂದೆ. ಬರಕ್ಕಾಗೋದ್ರ ಅಂದ್ರೆ ಸ್ವಲ್ಪ ಎಲ್ಲರೂ ನೋಡ್ಲಿ ಬಾ ಅಂದೆ ನಾನು. ಅಂದ್ರೆ ಇವ್ರ ಹೆಣ್ಮಕ್ಳು ಅವಶ್ಯಕತೆ ಐತಿದ್ರಾಗ. ಯಾಕೆ ಅರ್ಧ ಹೆಣ್ಮಕ್ಳು ಅದಾರ ದಿವಸ ಓಟ್ ಹಾಕ್ತಕ್ಕಂಥವ್ರು. ಅಂದ್ರೆ ಆ ಪೇಮೆಂಟ್ ಬಂದ್ರೆ ಆ ಕುಟುಂಬ ಖುಷಿ ಆಗಿರ್ತೈತೆ ಅದು.